ಎಲ್ರಿಗೂ ನಮಸ್ಕಾರ. 6ನೇ ತರಗತಿಯ ವಿಜ್ಞಾನ ಅಧ್ಯಾಯ-1 ಆಹಾರದ ಘಟಕಗಳು ಹೊಸ ಪಠ್ಯಕ್ರಮದಂತೆ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸಲಾಗಿದೆ. ಈಗ ಮೊದಲನೇ ಪ್ರಶ್ನೆ, ನಮ್ಮ ಆಹಾರದಲ್ಲಿನ ಪ್ರಮುಖ ಪೋಷಕಾಂಶಗಳನ್ನು ಹೆಸರಿಸಿ. ನಮ್ಮ ಆಹಾರದಲ್ಲಿನ ಪ್ರಮುಖ ಪೋಷಕಾಂಶಗಳು ಯಾವ ಅಂತೇಳಿ ನೋಡಬೇಕಾದಾಗ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ಜೀವಸತ್ವಗಳು, ಖನಿಜಗಳು, ನಾರು ಮತ್ತು ನೀರು ನಮ್ಮ ಆಹಾರದಲ್ಲಿನ ಪ್ರಮುಖ ಪೋಷಕಾಂಶಗಳಾಗಿವೆ. ಇನ್ನು ಜೀವಸತ್ವಗಳು, ಅವುಗಳಿಗೆ ಇಂಗ್ಲೀಷ್ನಲ್ಲಿ ವಿಟಮಿನ್ಸ್ ಅಂತೇಳಿ ಕರಿತಾರೆ. ಎ, ಬಿ, ಸಿ, ಡಿ ಇವೇನಂತ 4 ವಿಟಮಿನ್ಗಳು. ಅದೇ ರೀತಿ ಖನಿಜಗಳು ಅಯೋಡಿನ್, ಫಾಸ್ಫರಸ್, ಕಬ್ಬಿಣ ಮತ್ತು ಕ್ಯಾಲ್ಸಿಯಂ, ಕಾರ್ಬೋಹೈಡ್ರೇಟ್, ಕೊಬ್ಬು ಇವೆಲ್ಲ ಏನಂತಂದ್ರೆ ನಮ್ಮ ಆಹಾರದಲ್ಲಿನ ಪ್ರಮುಖ ಪೋಷಕಾಂಶಗಳಾಗಿವೆ. ಪ್ರಶ್ನೆ 2, ಕೆಳಗಿನವುಗಳನ್ನು ಹೆಸರಿಸಿ. ಎ, ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಾಂಶಗಳು ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು. ಇವು ಏನಂದ್ರೆ ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಾಂಶಗಳು. ಈ ಚಿತ್ರದಲ್ಲಿ ನೀಡಿರುವಂತೆ ಕಾರ್ಬೋಹೈಡ್ರೇಟ್ಗಳಿಗೆ ಉದಾಹರಣೆ ಅಂದರೆ ಗೆಣಸು, ಆಲೂಗಡ್ಡೆ, ಕಬ್ಬು, ಪಪ್ಪಾಯ, ಕಲ್ಲಂಗಡಿ, ಮಾವು, ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ, ಗೋಧಿ ಇವೆಲ್ಲ ಏನಂತಂದ್ರೆ ಕಾರ್ಬೋಹೈಡ್ರೇಟ್. ಅದೇ ರೀತಿ ಕೊಬ್ಬು ನೋಡ್ಬೇಕಂತಂದ್ರೆ ಮಾಂಸ, ಮೀನು, ಬೆಣ್ಣೆ, ಎಣ್ಣೆ ಇವೆಲ್ಲ ಏನಂತಂದ್ರೆ ಕೊಬ್ಬು ಕೂಡ ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಾಂಶ ಆಗೈತಿ. ಬಿ, ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಪ್ರೋಟೀನ್ಗಳು ಮತ್ತು ಖನಿಜಗಳು. ಈ ಚಿತ್ರದಲ್ಲಿ ಸಸ್ಯಜನ್ಯ ಇರುವಂಥ ಪ್ರೋಟೀನ್ಗಳು ಯಾವಂತಂದ್ರೆ ಹೆಸರು ಕಾಳು, ತೊಗರಿಬೇಳೆ, ಬೀನ್ಸ, ಕಡಲೆಕಾಳು, ಬಟಾಣಿ ಇವೆಲ್ಲ ಏನಂತಂದ್ರೆ ಪ್ರೋಟೀನ್ಗಳು. ಅದೇ ರೀತಿ ಪ್ರಾಣಿಜನ್ಯದಿಂದ ನೋಡ್ಬೇಕಂದ್ರೆ ಮಾಂಸ, ಹಾಲು, ಮೀನು, ಮೊಟ್ಟೆ ಇವೆಲ್ಲ ಪ್ರಾಣಿಜನ್ಯದಿಂದ ಬರುವಂಥ ಪ್ರೋಟೀನ್ಗಳು. ಇನ್ನು ಖನಿಜಗಳು ಅಯೋಡಿನ, ಕಬ್ಬಿಣ, ಕ್ಯಾಲ್ಸಿಯಮ್, ಫಾಸ್ಫರಸ್ ಇವು ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳಾಗಿವೆ. ಉತ್ತಮ ದೃಷ್ಟಿ ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್. ಈಗ ಕಣ್ಣಿನ ದೃಷ್ಟಿಯನ್ನು ಉತ್ತಮವಾಗಿ ಕಾಪಾಡಿಕೊಳ್ಬೇಕಂದ್ರೆ ಯಾವ ವಿಟಮಿನ್ದ ಅಗತ್ಯ ಐತಿ? ಉತ್ತಮ ದೃಷ್ಟಿ ಕಾಪಾಡಿಕೊಳ್ಳಲು ಅಗತ್ಯವಾದ vitamin vitamin A. Vitamin A ಹೇರಳವಾಗಿರುವಂಥ ಆಹಾರ ಪದಾರ್ಥಗಳಂತೆ ನೋಡಬೇಕಾದಾಗ ಈ ಪಪ್ಪಾಯ, ಕ್ಯಾರೆಟ್, ಗಜ್ಜರಿ, ಮಾವು, ಮೀನಿನ ಎಣ್ಣೆ, ಹಾಲು ಇವೆಲ್ಲ ಏನಂತಂದ್ರೆ ವಿಟಮಿನ್ ಎ ರಿಚ್ ಆಗಿರುವಂಥ ಸೋರ್ಸಸ್. ಡಿ, ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಾದ ಖನಿಜ. ಮೂಳೆಗಳು ಆರೋಗ್ಯವಾಗಿ ಇಡಲು ಅಗತ್ಯವಾಗಿರುವಂಥ ಖನಿಜ ಯಾವುದಂತಂದ್ರೆ ಕ್ಯಾಲ್ಸಿಯಂ. ಕ್ಯಾಲ್ಸಿಯಮ್ಮ ಹಾಲು ಮತ್ತು ಮೊಟ್ಟೆಯಲ್ಲಿ ಜಾಸ್ತಿ ಆಗಿರ್ತೈತಿ. ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲಿಕ್ಕೆ ನಾವು ಹಾಲು ಮತ್ತು ಮೊಟ್ಟೆಯನ್ನು ಸೇವಿಸಲೇಬೇಕು. ಅದು ಯಾವುದಂತಂದ್ರೆ ಕ್ಯಾಲ್ಸಿಯಂ.
ಪ್ರಶ್ನೆ 3, ಕೆಳಗಿನ ಆಹಾರ ಘಟಕಗಳು ಸಮೃದ್ಧವಾಗಿರುವ ಎರಡೆರಡು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಈ ಕೊಬ್ಬು, ಮೊದಲೇದ ಕೊಬ್ಬು ಅಂತಂದ್ರೆ ಫ್ಯಾಟ್ಸ್ ಯಾವುದರಲ್ಲಿ ಹೆಚ್ಚಿರ್ತೈತೆ ಅಂದ್ರೆ ನೆಲಗಡಲೆ ಮತ್ತು ಬೆಣ್ಣೆ, ಕಡಲೆಕಾಯಿ ಬೀಜ, ಸಾಸಿವೆ ಎಣ್ಣೆ, ತೆಂಗಿನ ಎಣ್ಣೆ, ಗೋಡಂಬಿ, ಬಾದಾಮಿ, ಎಳ್ಳು ಇವೆಲ್ಲ ಏನಂತಂದ್ರೆ ಜಾಸ್ತಿ ಕೊಬ್ಬಿನ ಅಂಶವನ್ನು ಹೊಂದಿರುವಂಥ ಪದಾರ್ಥಗಳು. ಅದೇ ರೀತಿ ಇನ್ನು ಪ್ರಾಣಿಜನ್ಯದಿಂದ ನೋಡ್ಬೇಕಂತಂದ್ರೆ ಪ್ರಾಣಿಯ ಮೂಲಗಳು ಮಾಂಸ ಆಗಿರ್ಬೋದು, ಮೀನಿನ ಎಣ್ಣೆ, ತುಪ್ಪ, ಹಾಲು, ಮೊಟ್ಟೆ, ಬೆಣ್ಣೆ ಇವೆಲ್ಲ ಏನಂತಂದ್ರೆ ಕೊಬ್ಬಿಗಿರುವಂಥ ಉದಾಹರಣೆಗಳು. ಬಿ ಪಿಷ್ಟ. ಪಿಷ್ಟ ಯಾವುದರಲ್ಲಿ ಹೆಚ್ಚಾಗಿರ್ತೈತಿ ಅಂದ್ರೆ ಅಕ್ಕಿ ಮತ್ತು ಜೋಳ. ಅದೇ ರೀತಿ ಗೋಧಿನೂ ಕೂಡ ಪಿಷ್ಟ ಅಂತೇಳಿ ಹೇಳ್ಬೋದು. ಪಿಷ್ಟಕ್ಕಿರುವಂಥ ಒಂದು ಎಕ್ಸಾಂಪಲ್. ಆಹಾರದ ನಾರು ಪದಾರ್ಥಗಳು. ನಾರು ಪದಾರ್ಥಗಳು ಎಲ್ಲಿರ್ತವೆ ಜಾಸ್ತಿ ಇರ್ತಾವೆ ಅಂದ್ರೆ ಈ ಬೇಳೆಕಾಳು, ಹೆಸರು ಕಾಳು, ತೊಗರಿಬೇಳೆ, ಸೋಯಾಬೀನ್, ಬೀನ್ಸ್, ಬಟಾಣಿ, ಕಡಲೆಕಾಳು ಇವೆಲ್ಲ ಏನಂತಂದ್ರೆ ನಾರು ಪದಾರ್ಥಗಳನ್ನು ಒಳಗೊಂಡಿರುವಂಥ ಆಹಾರ ಪದಾರ್ಥ. ಅದೇ ರೀತಿ ಆಲೂಗಡ್ಡೆ ಕೂಡ ಆಹಾರದ ನಾರು ಪದಾರ್ಥ ಅಂತೇಳಿ ಹೇಳ್ಬೋದು. ಪ್ರೋಟೀನ್ ರಿಚ್ ಸೋರ್ಸ್ ಯಾವ ಅಂತಂದ್ರೆ ಹೆಸರು ಕಾಳು, ಮೊಟ್ಟೆ. ಸರಿಯಾದ ಹೇಳಿಕೆಗಳಿಗೆ ಸರಿ ಗುರುತು ಮಾಡಿ. ಮೊದಲೇದು ನೋಡ್ರಿ, ಎ ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ನೋಡ್ರಿ, ಕೇವಲ ಅನ್ನ ತಿಂದ್ರೆ ಮಾತ್ರ ನಮ್ಮ ದೇಹದ ಪೋಷಕಗಳನ್ನು ಪೂರೈಸಲಿಕ್ಕೆ ಸಾಧ್ಯ ಐತೆನಾ? ಇಲ್ಲ. ಹಾಗಾಗಿ ಇದು ತಪ್ಪಾಗಿರುವಂಥ ಆನ್ಸರ್. ಅದೇ ರೀತಿ ಸಂತುಲಿತ ಆಹಾರವನ್ನು ಸೇವಿಸುವುದರ ಮೂಲಕ ಕೊರತೆ ರೋಗಗಳನ್ನು ತಡೆಯಬಹುದು. ಸಂತುಲಿತ ಆಹಾರವನ್ನು ಸೇವಿಸುವುದರ ಮೂಲಕ ಕೊರತೆ ರೋಗಗಳನ್ನು ತಡೆಯಬಹುದು. ಇದು ಕರೆಕ್ಟ್ ಆಗಿರುವಂಥ ಆನ್ಸರ್. ಅದೇ ರೀತಿ ಸಂತುಲಿತ ಆಹಾರ ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರುತ್ತದೆ. ಹೌದು, ಸಂತುಲಿತ ಆಹಾರ ಏನು ಮಾಡಿರ್ತದೆ ಅಂದ್ರೆ ಎಲ್ಲ ರೀತಿಯ ಪ್ರೋಟೀನು, ಕಾರ್ಬೋಹೈಡ್ರೇಟು, ಫ್ಯಾಟ್ಸು, ವಿಟಮಿನ್ಸು, ಮಿನರಲ್ಸು, ಖನಿಜಗಳನ್ನು ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನು ಒಳಗೊಂಡಿರ್ತೈತೆ. ಯಾವುದು? ಸಂತುಲಿತ ಆಹಾರ. ಹಾಗಾಗಿ ಇದು ಆಪ್ಷನ್ ಸಿ ಕರೆಕ್ಟ್. ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸಲು ಮಾಂಸ ಮಾತ್ರ ಸಾಕು. ತಪ್ಪು. ಕೇವಲ ಮಾಂಸನಿಂದ ನಾವು ಎಲ್ಲ ಪೋಷಕಗಳನ್ನ ಪೂರೈಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ಹೇಳಿಕೆ ತಪ್ಪು. ಬಿಟ್ಟ ಸ್ಥಳ ತುಂಬಿ. ಎ ಡ್ಯಾಶ್ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ. ಡಿ ಕೊರತೆಯಿಂದ ಉಂಟಾಗುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರ್ತೈತಿ. ಎಸ್, ವಿಟಮಿನ್ ಡಿ ಕೊರತೆಯಿಂದ ಬರುವಂಥ ರೋಗ ಡಿ. ಡಿ ವಿಟಮಿನ್ ಪಡ್ಕೋಬೇಕಂತಂದ್ರೆ ಸೂರ್ಯನಿಂದ ನಾವು ವಿಟಮಿನ್ಸ್ ಡಿಯನ್ನು ಪಡ್ಕೋಬೋದು. ಅದೇ ರೀತಿ ಡ್ಯಾಶ್ ಕೊರತೆಯು ಬೇರೆ ಬೇರೆ ರೋಗವನ್ನು ಉಂಟು ಮಾಡುತ್ತದೆ. ವಿಟಮಿನ್ B1 ಅನ್ನೋದು ಏನು ಮಾಡ್ತೈತೆ ಅಂದ್ರೆ ಬೇರೆ ಬೇರೆ ರೋಗವನ್ನು ಉಂಟು ಮಾಡ್ತದೆ. ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಬರ್ತೈತಿ? ಸ್ಕರ್ವಿ ಅನ್ನೋವಂಥ ರೋಗ ಬರ್ತೈತಿ ವಿಟಮಿನ್ ಸಿ ಕೊರತೆ. ವಿಟಮಿನ್ ಸಿ ಯಾವುದ್ರಲ್ಲಿ ಹೆಚ್ಚಿರ್ತೈತಿ ಅಂದ್ರೆ ಆರೆಂಜ್, ಈ ಲೆಮನ್ ಇವೆಲ್ಲ ಏನಂತಾರೆ ವಿಟಮಿನ್ ಸಿ ರಿಚ್ ಸೋರ್ಸಸ್ ಅಂತೇಳಿ ಹೇಳತ್ತೆ. ನಮ್ಮ ಆಹಾರದಲ್ಲಿ ವಿಟಮಿನ್ ಡ್ಯಾಶ್ ಕೊರತೆಯಿಂದ ಇರುಳು ಕುರುಡು ಉಂಟಾಗುತ್ತದೆ. ವಿಟಮಿನ್ ಎ ಕೊರತೆಯಿಂದ ಏನಾಗ್ತೈತಿ? ಇರುಳು ಕುರುಡು ಉಂಟಾಗ್ತದೆ.